ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾವು ಇವತ್ತು ಪಂಚಮುಖಿ ಆಂಜನೇಯನ ದರ್ಶನ ಮಾಡೋಕ್ಕೆ ಹೋಗ್ತಿದ್ದೀವಿ. ಈ ಪಂಚಮುಖಿ ಆಂಜನೇಯ ದೇವಸ್ಥಾನ ಇರೋದು ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕಿನ ಬಿದನಗೆರೆ ಎಂಬಲ್ಲಿ. ಈ ದೇವಸ್ಥಾನ ವಿಶ್ವದಲ್ಲೇ ಅತ್ಯಂತ ಎತ್ತರವಾದ ಪ್ರತಿಮೆಯನ್ನು ಹೊಂದಿರುವಂತಹ ಪಂಚಮುಖಿ ಆಂಜನೇಯನ ದೇವಸ್ಥಾನ ಆಗಿರುತ್ತೆ. ಇದು ಸುಮಾರು 161 ಅಡಿ ಎತ್ತರ ಇದೆ. ಈ ದೇವಸ್ಥಾನದ ಇಲ್ಲಿ ಮೇಲ್ಭಾಗದಲ್ಲಿರುವಂತಹ ಪಂಚಮುಖಿ ಆಂಜನೇಯನ ಪ್ರತಿಮೆ ಇದು ಸುಮಾರು 26 ವರ್ಷಗಳ ಇತಿಹಾಸ ಇರುವಂತಹ ಸ್ಥಳ ಆಗಿದೆ ಇದು. ಅದ್ರ ಜೊತೆಗೆ ಈ ದೇವಸ್ಥಾನ ಪಂಚಮುಖಿ ಆಂಜನೇಯ ದೇವಸ್ಥಾನ ನಿರ್ಮಾಣವಾಗಿ 10 ವರ್ಷ ಆಗಿದ್ದು, ಏಪ್ರಿಲ್ 10ನೇ ತಾರೀಕು 2022ರಲ್ಲಿ ಇದನ್ನು ಲೋಕಾರ್ಪಣೆ ಮಾಡಲಾಗಿದೆ. ಈ ದೇವಸ್ಥಾನದ ವಿಶೇಷತೆ ಏನು ಅಂತ ನೋಡೋಣ ಬನ್ನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಬನ್ನಿ ಈಗ ಹೋಗೋಣ. ಸುತ್ತಲೂ ತೋಟ, ಮಧ್ಯಭಾಗದಲ್ಲಿ ಇರುವಂತಹ ಈ ದೇವಸ್ಥಾನವನ್ನು ನೋಡೋಕ್ಕೆ ಒಂಥರ ಖುಷಿಯಾಗುತ್ತೆ. ಅಂದರೆ ಈ ಆಂಜನೇಯನ ಪ್ರತಿಮೆ ನೋಡೋಕ್ಕೆ ಬಂಗಾರದ ಬಣ್ಣವನ್ನು ಹೊಂದಿರುವಂತಹ ಈ ಆಂಜನೇಯ ತುಂಬಾ ಸುಂದರವಾಗಿದೆ. ಜೊತೆಗೆ ಈ ಆಂಜನೇಯಂಗೆ ಪಂಚಮುಖ ಯಾಕೆ ಬಂತು ಅಂತ ಅಂದರೆ, ರಾಮಾಯಣದಲ್ಲಿ ಭಗವಾನ್ ರಾಮ ಮತ್ತು ಲಕ್ಷ್ಮಣನನ್ನು ರಾವಣನ ಆದೇಶದ ಮೇರೆಗೆ ಐರಾವಣ ಎಂಬ ರಾಕ್ಷಸ ಪಾತಾಳ ಲೋಕದಲ್ಲಿ ಕರೆದುಕೊಂಡೋಗಿ ಅಲ್ಲಿ ಅಡಗಿಸಿ ಇಟ್ಟಿರ್ತಾರೆ. ಆಗ ಹನುಮಂತ ಎಲ್ಲ ಕಡೆ ನೋಡಿದಾಗ ಎಲ್ಲೂ ರಾಮ ಮತ್ತು ಲಕ್ಷ್ಮಣ ಕಾಣಿಸಲ್ಲ. ಆಗ ಪಾತಾಳ ಲೋಕದಲ್ಲಿ ಇದ್ದಾರೆ ಅಂತ ಗೊತ್ತಾಗುತ್ತೆ. ಪಾತಾಳ ಲೋಕದಿಂದ ರಾಮ ಮತ್ತು ಲಕ್ಷ್ಮಣನ ಕರ್ಕೊಂಬರ್ಬೇಕು ಅಂತ ಅಂದರೆ ಈ ಐರಾವಣ ಎಂಬ ರಾಕ್ಷಸನ ನಾನು ಸಾಯಿಸಬೇಕು ಅಂತ ಹೇಳಿ ಆಂಜನೇಯ ಯೋಚನೆ ಮಾಡ್ತಾರೆ. ಈ ಆಂಜನೇಯ ಐರಾವಣನ ಸಾಯಿಸಬೇಕು ಅಂತ ಅಂದರೆ ಐರಾವಣನ ಜೀವ ಎಲ್ಲಿರುತ್ತೆ ಅಂದರೆ ಒಂದು ಕೊಠಡಿಯ 5 ದಿಕ್ಕಿನಲ್ಲೂ ದೀಪಗಳಿರುತ್ತೆ. ಆ ದೀಪದ ಹಿಂಭಾಗದಲ್ಲಿ ಈ ಐರಾವಣ ರಾಕ್ಷಸನ ಜೀವ ಇರುತ್ತೆ. ಆ ರಾಕ್ಷಸನ ಜೀವವನ್ನು ತೆಗಿಬೇಕು ಅಂದರೆ ಆ ಸುತ್ತ ಇರೋವಂತಹ 5 ದಿಕ್ಕಿನಲ್ಲಿ ಇರೋವಂತಹ ದೀಪ ಒಂದೇ ಟೈಮಲ್ಲಿ ಹಾರೋಗಬೇಕು. ಆವಾಗ ಮಾತ್ರ ಆ ರಾಕ್ಷಸ ಸಾಯ್ತಾನೆ. ಆಗ ಆಂಜನೇಯ ಯೋಚನೆ ಮಾಡಿ ಈ ಪಂಚಮುಖಿಯ ಅವತಾರವನ್ನು ತಗೊತಾನೆ. ಈ ಪಂಚಮುಖ ಅವತಾರವನ್ನು ತಗೊಂಡು ಭಗವಾನ್ ರಾಮ ಮತ್ತು ಲಕ್ಷ್ಮಣನ ಪಾತಾಳ ಲೋಕದಿಂದ ಆಂಜನೇಯ ಕರ್ಕೊಂಬರ್ತಾರೆ ಅನ್ನೋದು ಒಂದು ಪುರಾಣಗಳ ಕತೆ ಆಗಿರುತ್ತೆ. ಆಂಜನೇಯ ಪಂಚಮುಖವನ್ನು ತಗೊಂಡ್ರಲ್ಲ, ಆ ಪಂಚಮುಖ ಯಾವುದು ಅಂದರೆ ಹಯಗ್ರೀವ ಆದರೆ ಮತ್ತೊಂದು ನರಸಿಂಹ, ಹಾಗೆ ಗರುಡ, ವರಹ, ಸ್ವಂತ ಆಂಜನೇಯ. ಹೀಗೆ 5 ಅವತಾರಗಳನ್ನು ತಗೊಂಡಂತಹ ಆಂಜನೇಯನನ್ನು ನಾವು ಪೂಜಿಸೋದ್ರಿಂದ ಯಾವ್ಯಾವ ರೀತಿಯಾದಂತಹ ಸಮಸ್ಯೆಗಳು ಪರಿಹಾರ ಆಗುತ್ತೆ, ಯಾವ್ಯಾವುದಕ್ಕೆಲ್ಲ ಒಳ್ಳೆಯದು ಅನ್ನೋದನ್ನೆಲ್ಲ ನಾನು ಮುಂದೆ ತಿಳಿಸ್ಕೊಡ್ತೀನಿ ಬನ್ನಿ. ಈ ಆಂಜನೇಯ ದೇವಸ್ಥಾನಕ್ಕೆ ನಾವು ಎಂಟ್ರಿ ಆಗಿದ ತಕ್ಷಣ ಬಲಭಾಗದಲ್ಲಿ ವಿಶಾಲವಾದ ಜಾಗ ಇದೆ. ಆ ವಿಶಾಲವಾದ ಜಾಗದಲ್ಲಿ ಸ್ವಲ್ಪ ಮುಂದೆ ಹೋದರೆ ನಮಗೆ ಕೈಕಾಲುಗಳನ್ನ ತೊಳೆಯೋಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಒಂದು ದೊಡ್ಡ ಟ್ಯಾಂಕನ್ನ ಕಟ್ಬಿಟ್ಟು ನೀರಿಂದು, ಇಲ್ಲಿ ಕೈಕಾಲನ್ನೆಲ್ಲ ತೊಳಿಲಿಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಅದೇ ಎದುರುಗಡೆ ಇರೋವಂತಹ ಗೋಶಾಲೆ ಕೂಡ ಇದೆ. ಇದು ಶ್ರೀಮಠದ ಗೋಶಾಲೆ ಆಗಿರುತ್ತೆ. ಇಲ್ಲಿ ಹಸುಗಳನ್ನೆಲ್ಲ ಕಟ್ಟಿದ್ದಾರೆ ನೋಡಿ.
ಈ ಗೋವುಗಳಿಗೆ ಬೇಕಾದಂತಹ ಹುಲ್ಲಿನ ವ್ಯವಸ್ಥೆ ಕೂಡ ಪಕ್ಕದಲ್ಲೇ ಮಾಡಿದ್ದಾರೆ ನೋಡಿ. ಆ ಹಸುಗಳಿಗೆ ಆಹಾರದ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಹಾಗೆ ನಾವು ಕೈಕಾಲನ್ನೆಲ್ಲ ತೊಳ್ಕೊಂಡು ಈ ದೇವಸ್ಥಾನದ ಒಂದು ರೌಂಡ್ ಬರ್ತಾ ಇದ್ದೀವಿ. ದೇವಸ್ಥಾನ ತುಂಬ ವಿಶಾಲವಾಗಿದೆ ಕೂಡ. ಜೊತೆಗೆ ಇಲ್ಲಿ ಏನೆಲ್ಲ ಇದೆ ಅನ್ನೋದನ್ನು ಕೂಡ ನಾನು ಈ ಮುಂದೆ ತೋರಿಸ್ತಾ ಬರ್ತೀನಿ, ಬನ್ನಿ. ಹಾಗೆ ನಾವು ಮುಂದೆ ನಡ್ಕೊಂಡು ಬರ್ತಾ ಇದ್ದರೆ ಎಡಭಾಗದಲ್ಲಿ ಒಂದು ಕಲ್ಯಾಣ ಮಂಟಪ ಕೂಡ ಇದೆ. ಅದ್ರ ಒಳಗಡೆ ನಾವು ಹೋಗಲಿಲ್ಲ, ಆಲ್ರೆಡಿ ಅದು ಕ್ಲೋಸ್ ಆಗಿತ್ತು. ಹಾಗಾಗಿ ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ಊಟದ ಹಾಲಿದೆ ಅಂತ ಹೇಳಿದರು. ಊಟದ ಹಾಲ್ ನೋಡೋಣ ಅಂತ ಹೇಳಿ ನಾವು ಮುಂದೆ ಹೋಗ್ತಾಯಿದ್ವಿ. ನಾವು ದೇವಸ್ಥಾನನ ಒಂದು ರೌಂಡ್ ಹಾಕ್ಕೊಂಡು ಬರೋದ್ರಿಂದ ಏನೆಲ್ಲ ಇದೆ ಅನ್ನೋದನ್ನು ಕೂಡ ನಾವು ಇಲ್ಲಿ ನೋಡ್ಬೋದು. ಹಾಗೆ ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ಒಂದು ಡೋರ್ ಕಾಣಿಸ್ತಾ ಇದೆ ನೋಡಿ. ಇಲ್ಲಿ ಅನ್ನ ದಾಸೋಹ ಅಂತ ಹೇಳಿ ಬೋರ್ಡ್ ಹಾಕಿದ್ದಾರೆ. ಇಲ್ಲಿ ಪ್ರತಿನಿತ್ಯ ಬಂದಂತಹ ಭಕ್ತಾದಿಗಳಿಗೆ ಅನ್ನದಾಸೋಹ ನಡೆಯುತ್ತೆ. ಎಷ್ಟು ವಿಶಾಲವಾಗಿದೆ, ಹಾಗೆ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ಕೂಡ. ಹಾಗೆ ನಾವು ಇದನ್ನೆಲ್ಲ ನೋಡಿ ಪಕ್ಕದಲ್ಲಿ ಈ ಅಡುಗೆ ಮಾಡೋ ರೂಮ್ ಇತ್ತು. ಅಡುಗೆ ರೂಮು, ಅನ್ನದಾಸೋಹಕ್ಕೆ ಪ್ರಿಪೇರ್ ಮಾಡೋ ಅಂತಹ ಅಡುಗೆ ರೂಮನ್ನ ನೋಡೋಣ ಅಂತ ಹೇಳಿ ಒಳಗೆ ಹೋಗ್ತಾ ಇದ್ದೀವಿ. ಅಡುಗೆ ರೂಮು ಯಾವ ರೀತಿ ಇದೆ ಅನ್ನೋದನ್ನು ಕೂಡ ನಿಮಗೆ ತೋರಿಸ್ತೀನಿ, ಬನ್ನಿ ನೋಡಿ. ಇದು ಇಲ್ಲಿ ಎಲ್ಲ ರೀತಿಯಾದಂತಹ ಅಡುಗೆಗಳನ್ನು ವಿಶೇಷವಾಗಿ ತಯಾರಿಸೋಕ್ಕೆ ತುಂಬ ವಿಶೇಷವಾದಂತಹ ಪಾತ್ರೆಗಳನ್ನೆಲ್ಲ ಇಟ್ಕೊಂಡಿದ್ದಾರೆ ನೋಡಿ. ತುಂಬ ಚೆನ್ನಾಗಿ ಕ್ಲೀನಾಗಿ ಇಟ್ಟಿದ್ದಾರೆ ಮಾತ್ರ. ಒಂಥರ ಖುಷಿಯಾಯಿತು ನೋಡಿ, ಎಷ್ಟು ನೀಟಾಗಿ ಶುಚಿತ್ವವನ್ನು ಕಾಪಾಡ್ಕೊಂಡಿದ್ದಾರೆ ಅನ್ನೋದು. ಮತ್ತು ಇಲ್ಲಿ ಒಳ್ಳೆ ರೀತಿಯಾಗಿ ರೆಸ್ಪಾನ್ಸ್ ಮಾಡಿದರು ಕೂಡ, ಕ್ಲೀನಾಗಿ ಎಲ್ಲ ಎಕ್ಸ್ಪ್ಲೈನ್ ಮಾಡಿ ಹೇಳಿದ್ರು ಹೇಗೆ ಮಾಡೋದು ಅಡುಗೆನ ಏನು ಅಂತ. ಇಲ್ಲಿ ಒಲೆ ಇಲ್ಲ, ಹೊರಗಡೆಯಿಂದ ಅಲ್ಲಿಂದ ಸ್ಟೀಮ್ನ ತೊಗೊಂಡು ಇಲ್ಲಿ ಅಡುಗೆನ ಪ್ರಿಪೇರ್ ಮಾಡ್ತೀವಿ ಅನ್ನೋದನ್ನು ಕ್ಲೀನಾಗಿ ನಮಗೆ ಎಕ್ಸ್ಪ್ಲೈನ್ ಮಾಡಿದ್ರು. ನಮಗೂ ಕೂಡ ತುಂಬ ಒಂಥರ ಖುಷಿ ಆಯಿತು ಅದು ನೋಡಿ. ಹಾಗೆ ನಾವು ಹೊರಗಡೆ ಬಂದ್ವಿ. ಹೊರಗಡೆ ಬಂದ್ವಿ, ಇಲ್ಲಿ ಎಡಭಾಗದಲ್ಲಿ ಅಲ್ಲಿ ತಯಾರಾಗುವಂತಹ ಸ್ಟೀಮ್ ನೋಡಿ ಇಲ್ಲಿ ತಯಾರಾಗುತ್ತೆ. ಇಲ್ಲಿಂದ ಅದು ಪೈಪ್ ಮೂಲಕ ಹೋಗಿ ಅಲ್ಲಿ ಅಡುಗೆ ಮಾಡ್ತಾರೆ ಅನ್ನೋದು ನನಗೆ ಗೊತ್ತಾಯಿತು. ನಾನು ಈ ಥರ ವ್ಯವಸ್ಥೆನ ನೋಡಿರಲಿಲ್ಲ. ಫಸ್ಟ್ ಟೈಮ್ ನೋಡಿದ್ರಿಂದ ನನಗೇನೋ ಒಂಥರ ಖುಷಿ ಅನ್ನಿಸ್ತು ಅಷ್ಟೇ. ಹಾಗಾಗಿ ನಿಮಗೂ ಕೂಡ ಈ ವಿಡಿಯೋನ ತೋರಿಸ್ತಾ ಇದ್ದೀನಿ ನೋಡಿ ಯಾವ ರೀತಿಯಾಗಿ ಅಂತ. ನೋಡಿ ಈ ರೀತಿಯಾಗಿದೆ ಅಂತ. ನಾವು ಇಲ್ಲಿ ಮುಂದೆ ಬಂದರೆ ಇಲ್ಲಿ ಒಂದು ಮಂಟಪ ಕಾಣಿಸ್ತಾ ಇದೆ. ಈ ಮಂಟಪನ ಇನ್ನೂ ಅವರು ಫುಲ್ ರೆಡಿ ಮಾಡಿಲ್ಲ. ಮೋಸ್ಟ್ಲಿ ಇಲ್ಲಿ ಶಿವನ ಪ್ರತಿಷ್ಠಾಪನೆ ಮಾಡ್ತಾರೆ ಅಂತ ಅನಿಸುತ್ತೆ. ಅಲ್ಲಿ ಶಿವರಾತ್ರಿಗೆ ವಿಶೇಷವಾಗಿ ಅಂತ ಬರೆದಿದ್ರು. ನಾವು ಇದನ್ನು ನೋಡಿಕೊಂಡು ಪಕ್ಕಕ್ಕೆ ಬಂದರೆ ಇಲ್ಲಿ ಶನೇಶ್ವರ ದೇವಸ್ಥಾನದ ಮೇಯ್ನ್ ಎಂಟ್ರೆನ್ಸ್ ಇರುತ್ತೆ. ಶನೇಶ್ವರ ದೇವಸ್ಥಾನದ ಮೇಯ್ನ್ ಎಂಟ್ರೆನ್ಸು ಇನ್ನೂ ತುಂಬ ಕೆಲಸಗಳು ನಡೀತಾ ಇದೆ. ನೋಡಿ ನಿಮಗೆ ಕಾಣಿಸುತ್ತೆ ಅನಿಸುತ್ತೆ, ಅಲ್ಲಿ ಸಾರ್ವೆ ಎಲ್ಲ ಕಟ್ಟಿದ್ದಾರೆ. ತುಂಬ ಕೆಲಸಗಳು ಇನ್ನೂ ನಡೀತಾ ಇದೆ. ತುಂಬ ವಿಶಾಲವಾಗಿ ದೊಡ್ಡದಾಗಿ ನಿರ್ಮಾಣ ಮಾಡ್ತಿರೋದ್ರಿಂದ ತುಂಬ ಕೆಲಸಗಳು ಇನ್ನೂ ಬಾಕಿ ಇದೆ. ತುಂಬ ಚೆನ್ನಾಗಿ ಕೂಡ ಮಾಡ್ತಾ ಇದ್ದಾರೆ. ಈ ಶನೇಶ್ವರ ದೇವಸ್ಥಾನ ಸೂರ್ಯ ಉದಯ ಆಗೋ ಅಂದರೆ ಪೂರ್ವ ದಿಕ್ಕಿನಲ್ಲಿ ಮೇನ್ ಎಂಟ್ರೆನ್ಸ್ ಇರುತ್ತೆ. ಅದರ ಎದುರುಗಡೆನೇ ಕೂಡ ಇಲ್ಲಿ ಯಾಗ ಮಂಟಪ ಅಂತ ಮಾಡಿದ್ದಾರೆ. ಯಾಗ ಮಂಟಪ ಅಂತ ಅಂದರೆ ಇಲ್ಲಿ ಹೋಮ ಏನಾದರೂ ಇದ್ದರೆ ಮಾಡಿಸೋಂಗಿದ್ರೆ, ಅಥವಾ ನಮಗೆ ಶನಿ ದೋಷ ಇದೆ, ಸಾಡೆ ಸಾತ್ ಇದೆ, ಇಲ್ಲ ನವಗ್ರಹ ಶಾಂತಿ ಮಾಡಿಸ್ಬೇಕು ಅಂದರೆ, ಇಲ್ಲ ನಮಗೆ ರಾಹು ಕೇತು ಏನಾದ್ರು ದೋಷ ಇದೆ ಅಂತ ಅಂದಾಗ ಕುಜ ರಾಹು ಸಂಧಿ ಅಂತ ಎಲ್ಲ ಹೇಳ್ತೀವಲ್ಲ, ಸೊ ಆ ಥರ ಯಾವುದೇ ರೀತಿಯಾದಂತಹ ದೋಷ ಇದ್ದರೂ ಕೂಡ ಇಲ್ಲಿ ಯಾಗ ಮಂಟಪದಲ್ಲಿ ಹೋಮ ಕೂಡ ಮಾಡಿಸ್ತಾರೆ. ಆ ರೀತಿಯಾಗಿ ಮಾಡಿಸೋದ್ರಿಂದ ಆ ಎಲ್ಲ ಸಮಸ್ಯೆಗಳಿಂದ ಹೊರಗೆ ಬರ್ಬೋದು ಅಂತ ಇಲ್ಲಿ ಸ್ವಾಮೀಜಿಗಳು, ಈ ಮಠದ ಸ್ವಾಮೀಜಿಗಳು ಬಂದು, ಬಸವೇಶ್ವರ ಮಠ ಅಂತ ಹೇಳಿ ಹೆಸರು, ಈ ಮಠದ ಸ್ವಾಮೀಜಿಗಳು ಅಂಜನ ಹಾಕಿ ಕೂಡ ನಮಗೆ ಈ ಹೇಳ್ತಾರೆ, ಏನಾದ್ರು ದೋಷ ಇದೆಯಾ ಇಲ್ವಾ, ಅಥವಾ ನಾವು ಏನಾದ್ರು ನಮಗೆ ಕೆಲವೊಂದು ವಿಷಯಗಳಲ್ಲಿ ಡೌಟ್ ಇದ್ದರೆ ಅಥವಾ ಈ ಕೆಲಸ ಆಗುತ್ತಾ ಇಲ್ವಾ ಅನ್ನೋದಕ್ಕೆ ಯಾವುದೇ ಪ್ರಶ್ನೆಗಳನ್ನು ಕೇಳಿದರೂ ಕೂಡ ಅಂಜನ ಹಾಕಿ ಸರಿಯಾದ ಉತ್ತರವನ್ನು ನೀಡ್ತಾರೆ. ಸೊ ಹಾಗೆ ನಮಗೆ ಏನಾದ್ರು ದೋಷ ಇತ್ತು ಅಂತ ಕಂಡು ಬಂದರೆ ಇಲ್ಲಿ ಪೂಜೆ ಕೂಡ ಅವರು ಮಾಡಿಸ್ಕೊಡ್ತಾರೆ. ತುಂಬ ವಿಶಾಲವಾದ ಜಾಗದಲ್ಲಿ ತುಂಬ ಚೆನ್ನಾಗಿ ಇದನ್ನು ಮಾಡಿಸಿದ್ದಾರೆ ಕೂಡ, ಅಷ್ಟೇ ನೀಟಾಗಿ ಕ್ಲೀನಾಗಿ ಕೂಡ ಮೇಂಟೈನ್ ಮಾಡಿದ್ದಾರೆ. ಸೊ ನಾವು ಇದನ್ನೆಲ್ಲ ನೋಡಿಕೊಂಡು ಈಗ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಹೊರಡ್ತಾ ಇದ್ದೀವಿ. ಸೊ ದೇವಸ್ಥಾನ ಫಸ್ಟು ನಾವು ಶನೇಶ್ವರ ದೇವಸ್ಥಾನಕ್ಕೆ ಹೋಗಿ ಶನೇಶ್ವರನ ದರ್ಶನವನ್ನು ಪಡೆದು ಆ ನಂತರ ನಾವು ಪಂಚಮುಖಿ ಆಂಜನೇಯನ ದರ್ಶನ ಪಡೀಲಿಕ್ಕೆ ಹೋಗ್ತಾ ಇದ್ದೀವಿ. ಈ ಶನೇಶ್ವರ ದೇವಸ್ಥಾನ ಮೊದಲು ನಿರ್ಮಾಣ ಆಗಿದ್ದು, ತದನಂತರವಾಗಿ ಪಂಚಮುಖಿ ಆಂಜನೇಯ ದೇವಸ್ಥಾನ ನಿರ್ಮಾಣ ಆಯಿತು ಅಂತ ಹೇಳಿದರು ನಮಗೆ. ಸೊ ಬನ್ನಿ, ಈಗ ನಾವು ಆಂಜನೇಯ ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮೊದಲು ಈಗ ಫಸ್ಟು ಈ ಶನೇಶ್ವರ ದೇವಸ್ಥಾನಕ್ಕೆ ಹೋಗಿ ದೇವರನ್ನ ದರ್ಶನ ಮಾಡ್ಕೊಬರೋಣ. ನೋಡಿ, ಇದು ಮೇಯ್ನ್ ಎಂಟ್ರೆನ್ಸ್ ಆಗಿರುತ್ತೆ. ಇದು ಪೂರ್ವ ದಿಕ್ಕಿಗೆ ಮೇಯ್ನ್ ಎಂಟ್ರೆನ್ಸ್ ಇದ್ದು, ಆ ದೇವಸ್ಥಾನದ ಮೇಯ್ನ್ ಎಂಟ್ರೆನ್ಸಲ್ಲಿ ಬಲಭಾಗದಲ್ಲಿ ಮತ್ತು ಎಡಭಾಗದಲ್ಲೂ ಶನೇಶ್ವರನ ವಾಹನವನ್ನು ಅಲ್ಲಿ ಮಾಡ್ತಾ ಇದ್ದಾರೆ. ನಿಮಗೆ ಕಾಣಿಸುತ್ತೆ ಅನಿಸುತ್ತೆ ನೋಡಿ, ಎಷ್ಟು ಇನ್ನೂ ಸುಮಾರು ಕೆಲಸಗಳು ಇಲ್ಲಿ ನಡೀತಾ ಇದೆ ಕೂಡ. ಈ ರೀತಿಯಾಗಿ ನಾವು ಮೇಯ್ನ್ ಎಂಟ್ರೆನ್ಸ್ಗೆ ಒಳಗೆ ಹೋಗ್ತಾ ಇದ್ದೀವಿ. ಸೊ ಮೇಯ್ನ್ ಎಂಟ್ರೆನ್ಸ್ ಒಳಗೆ ಹೋದಾಗ ನಮಗೆ ಫಸ್ಟ್ ಕಾಣೋಕ್ಕೆ ಸಿಗೋದು ಅಂತ ಅಂದರೆ ಇಲ್ಲಿ ಶನೇಶ್ವರ ದೇವಸ್ಥಾನ ಅಂದರೆ ಸಾಮಾನ್ಯವಾಗಿ ಎಳ್ಳು ಬತ್ತಿ, ಹಾಗೆ ನವಗ್ರಹ ಧಾನ್ಯಗಳು, ಇದು ಎಲ್ಲದನ್ನು ಕೂಡ ಇಲ್ಲಿ ಮಾರಕ್ಕಿಟ್ಟಿದ್ದಾರೆ ಕೂಡ. ಯಾರೆಲ್ಲ ಎಳ್ಳು ಬತ್ತಿನ ಹಚ್ಬೋದು ಇಷ್ಟ ಇರುತ್ತೆ ಅಂಥವ್ರು ಹಚ್ಬೋದು ಕೂಡ. ಇಲ್ಲಿ ನವಗ್ರಹ ಧಾನ್ಯಗಳನ್ನು ಕೂಡ ಇಟ್ಟಿದ್ದಾರೆ. ಸೊ ಇದನ್ನು ಯಾರಿಗೆಲ್ಲ ದೇವರಿಗೆ ಅರ್ಪಿಸ್ಬೇಕು ಅನ್ನೋರು ಅರ್ಪಿಸ್ಬೋದು. ಹಾಗೆ ನಾವು ಮುಂದೆ ಹೋದರೆ ಸೊ ದೇವರ ಸನ್ನಿಧಿ ಅಂತೂ ತುಂಬಾ ಚೆನ್ನಾಗಿದೆ. ಇಲ್ಲಿ ಅಷ್ಟು ನವಗ್ರಹಗಳಿದೆ. ಆ ಒಳಗಡೆ ಇರುವಂತಹ ಗರ್ಭಗುಡಿಯಲ್ಲಿ ಇರುವಂತಹ ಶನೇಶ್ವರ ದೇವಸ್ಥಾನದಲ್ಲಿ ದಾರ ಇದೆ ನೋಡಿ. ಆ ಶನೇಶ್ವರನ ದೇವಸ್ಥಾನದ ದೇವರಿಂದ ಆ ದಾರ ಬಂದು ಇಷ್ಟು 9 ನವಗ್ರಹಗಳಿಗೂ ಕೂಡ ಕನೆಕ್ಟ್ ಆಗಿದೆ. ಆ 9 ನವಗ್ರಹಗಳಿಗೆ ಇಲ್ಲಿ ಪಕ್ಕದಲ್ಲಿ ಇಟ್ಟಂತಹ ಎಳ್ಳೆಣ್ಣೆನ ಅಭಿಷೇಕ ಮಾಡ್ಬೋದು, ಪ್ರತಿಯೊಬ್ಬರು ಮಾಡ್ಬೋದು. ಇಷ್ಟಿಷ್ಟು ಹಣ ಅಂತ ತಗೊಂಡು ಅಲ್ಲಿ ಅಭಿಷೇಕ ಮಾಡೋಕ್ಕೆ ಎಣ್ಣೆನ ಕೊಡ್ತಾರೆ. ಸೊ ಆ ಎಣ್ಣೆಯಲ್ಲಿ ನಾವು ಎಲ್ಲ ಅಭಿಷೇಕ ಮಾಡೋದ್ರಿಂದ ನಮಗೆ ಯಾವುದೇ ರೀತಿಯಾದಂತಹ ನವಗ್ರಹ ದೋಷ, ಹಾಗೆ ಶನಿ ತೊಂದರೆ ಏನೇ ಇದ್ರೂ ಕೂಡ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆ ಅಲ್ಲಿ ದೇವಸ್ಥಾನದಲ್ಲಿ ತೀರ್ಥ ಎಲ್ಲ ತೊಗೊಂಡು ಮುಂದೆ ಬಂದರೆ ನೀವು ನೋಡ್ದಂಗೆ ಫೋಟೋಗಳನ್ನೆಲ್ಲ ಮಾರಕ್ಕಿಟ್ಟಿದ್ರು. ಸೊ ಇಂಟ್ರೆಸ್ಟ್ ಇರೋರು ಅಥವಾ ನಮಗೆ ಬೇಕು ಅನ್ನೋರು ಆ ಫೋಟೋಗಳನ್ನೆಲ್ಲ ಕೊಂಡ್ಕೋಬೋದು. ದೇವಸ್ಥಾನದ ಹಿಂಭಾಗದಲ್ಲಿ ಈಗ ಆಂಜನೇಯ ದೇವಸ್ಥಾನಕ್ಕೆ ಹೋಗೋಕ್ಕೆ ಒಂದು ಈ ರೀತಿಯಾಗಿ ದಾರಿ ಮಾಡಿದ್ದಾರೆ. ಈಗ ನಾವು ಆಂಜನೇಯ ದೇವಸ್ಥಾನಕ್ಕೆ ಬರ್ತಾ ಇದ್ದೀವಿ. ಆಂಜನೇಯ ದೇವಸ್ಥಾನ ಸಂಪೂರ್ಣವಾಗಿ ಬಂಗಾರದ ಬಣ್ಣದಿಂದ ಪೇಂಟ್ ಮಾಡಿದ್ದಾರೆ. ನೋಡೋಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ನಾವು ಬಲಗಡೆ ಬಂದರೆ ಇಲ್ಲಿ ಸ್ವಾಮೀಜಿಗಳು ಕೂತ್ಕೊತಾರೆ. ನಾನು ಆವಾಗಲೇ ಹೇಳಿದ್ನಲ್ಲ, ಅಂಜನ ಹಾಕಿ ನೋಡ್ತಾರೆ ಸ್ವಾಮೀಜಿಗಳು. ಏನೇ ಇದ್ರೂ ನಮಗೆ ಸಮಸ್ಯೆ ಇದ್ದರೆ ಅಥವಾ ನಮ್ಮ ಜಾತಕದಲ್ಲಿ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ಅವರು ಅದಕ್ಕೆ ಏನು ಮಾಡಬೇಕು ಅನ್ನೋದನ್ನು ಕೂಡ ಅವರು ಹೇಳ್ತಾರೆ. ಸೊ ಅದನ್ನು ನಾವು ನೋಡ್ಕೊಂಡ್ವಿ, ಬಂದ್ವಿ. ಇನ್ನೂ ಸ್ವಾಮೀಜಿಗಳಲ್ಲಿ ಬಂದಿರಲಿಲ್ಲ, ಹಾಗಾಗಿ ನಾವು ಈ ಕಡೆ ಬಂದ್ವಿ. ಸೊ ದೇವಸ್ಥಾನನ ಫಸ್ಟು ನಾವು ಆಂಜನೇಯನ ದರ್ಶನ ಮಾಡೋಣ ಅಂತ ಹೇಳಿ ಈಗ ಬರ್ತಾಯಿದ್ದೀವಿ. ಆಂಜನೇಯನ ದೇವಸ್ಥಾನದಲ್ಲಿ ಸಂಪೂರ್ಣವಾಗಿ ಪ್ರತಿಯೊಂದು ಕೂಡ ಬಂಗಾರದ ಬಣ್ಣದಿಂದ ಮಾಡಿದ್ದಾರೆ. ನೋಡೋಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ನೋಡಿ, ನವಿಲಾಗಲಿ ತುಂಬ ಚೆನ್ನಾಗಿದೆ ಕೂಡ. ನನಗೆ ತುಂಬಾ ಖುಷಿ ಅಂತ ಅನಿಸುತ್ತೆ ಈ ದೇವಸ್ಥಾನ ನೋಡಿದಾಗ. ದೇವರಿಗೆ ಪಂಚಮುಖಿ ಆಂಜನೇಯನ ದೇವಸ್ಥಾನದಲ್ಲ ನಾವು ಮೇಯ್ನ್ ಎಂಟ್ರೆನ್ಸ್ ಆಗ್ತಿದ್ದಂಗೆ ನಮಗೆ ಇಲ್ಲಿ ಪುರೋಹಿತರು ಸಿಗ್ತಾ ಇದ್ದಾರೆ. ಸರ್ ನಮಸ್ತೆ. ನಾವು ಇಲ್ಲಿ ಫಸ್ಟು ಮೇಯ್ನ್ ಎಂಟ್ರೆನ್ಸಲ್ಲಿ ಹೋಗಿ ತುಪ್ಪದ ದೀಪವನ್ನು ಹಚ್ತಾ ಇದ್ದೀವಿ. ಸೊ ತುಪ್ಪದ ದೀಪದಿಂದ ಆಂಜನೇಯನಿಗೆ ಪೂಜೆ ಮಾಡಿಸ್ಬೇಕು ಅಂತ ನನಗೇನೋ ಅನ್ನಿಸ್ತು ಮನಸ್ಸಿಗೆ. ಸೊ ಹಾಗಾಗಿ ನಾನು ಇಲ್ಲಿ ದೀಪ ಕೊಂಡ್ಕೊತಾ ಇದ್ದೀನಿ. ಸೊ ಇಂತಿಷ್ಟು ದುಡ್ಡು ಅಂತ ಇರುತ್ತೆ, ಎಲ್ಲರೂ ತೊಗೋಬೇಕು ಅಂತಲೇ ಏನಿಲ್ಲ, ಅವರವರ ಭಕ್ತಿ ಅವರವರ ಇಷ್ಟ. ಸೊ ನನಗೇನೋ ಅನ್ನಿಸ್ತು, ಹಾಗಾಗಿ ನಾನು ತೊಗೊಂಡೆ ಅಷ್ಟೇ. ಸೊ ಇಲ್ಲಿ ಹಯಗ್ರೀವ ಹಾಗೆ ನರಸಿಂಹ, ಗರುಡ, ವರಾಹ ಹಾಗೆ ಆಂಜನೇಯನ ಸ್ವಂತ ಮುಖ, ಈ ರೀತಿಯಾಗಿ 5 ಮುಖಗಳನ್ನು ಹೊಂದಿರುವಂತಹ ಆಂಜನೇಯನ ವಿಶೇಷತೆ ಏನು ಅಂತ ಕೂಡ ನಿಮಗೆ ಹೇಳ್ತೀನಿ ಅಂತ ಆಗಲೇ ಹೇಳಿದ್ನಲ್ಲ. ಸೊ ಹಯಗ್ರೀವ ಅಂತ ಅಂದರೆ ಜ್ಞಾನ ಬುದ್ಧಿಯ ಸಂಕೇತವಾಗಿರುತ್ತೆ. ಮಕ್ಕಳ ವಿದ್ಯಾಭ್ಯಾಸಕ್ಕೆ ಆಗಲಿ ಅಥವಾ ನಾವು ಯಾವುದೇ ವ್ಯವಹಾರಕ್ಕೆ ಕೈ ಹಾಕಿದಾಗಲೇ ಆಗಲಿ ಯಶಸ್ಸನ್ನು ಕೊಡು ಅಂತ ಹೇಳಿ ಬೇಡ್ಕೊಳ್ಳೋದು ಹಯಗ್ರೀವನನ್ನಾಗಿರುತ್ತೆ. ಅದೇ ರೀತಿಯಾಗಿ ನರಸಿಂಹ, ನರಸಿಂಹ ಅಂತ ಅಂದರೆ ದುಷ್ಟಶಕ್ತಿಯ ನಿಗ್ರಹ ಆಗಿರ್ತಾರೆ ಇವರು. ಯಾವುದೇ ರೀತಿಯಾದಂಥ ಮಾಟ ಮಂತ್ರ ಅಥವಾ ಯಾವುದೇ ನೆಗೆಟಿವ್ ಎನರ್ಜಿ ಇದ್ರೂ ಕೂಡ ಈ ನರಸಿಂಹನ ಪೂಜೆ ಮಾಡೋದ್ರಿಂದ ಅದೆಲ್ಲ ಕೂಡ ಪರಿಹಾರ ಆಗುತ್ತೆ. ಹಾಗೆ ವರಾಹ ಅಂತ ಅಂದರೆ ಆಸ್ತಿ, ಮನೆ ಅಥವಾ ವಿಷಯದಲ್ಲಿ ಏನಾದ್ರು ಜಗಳ ಆಗಿದರೆ ಕೂಡ ಈ ವರಾಹ ರೂಪ ಇರುವಂತಹ ಆಂಜನೇಯನ ಪೂಜೆ ಮಾಡೋದ್ರಿಂದ ಅದೆಲ್ಲ ಸಮಸ್ಯೆಗಳಿಂದ ಹೊರಗೆ ಬರ್ಬೋದು. ಹಾಗೆ ಸ್ವಂತ ಆಂಜನೇಯನವನ್ನು ನಾವು ಸ್ಮರಿಸೋದ್ರಿಂದ ಆರೋಗ್ಯ, ಯಶಸ್ಸು, ನೆಮ್ಮದಿ, ಸಂಪತ್ತು ಎಲ್ಲವನ್ನು ತಂದುಕೊಡ್ತಾರೆ ಈ ಆಂಜನೇಯ, ಪಂಚಮುಖಿ ಆಂಜನೇಯ. ಒಟ್ಟಾರೆ ಹೇಳಬೇಕು ಅಂದರೆ ಎಲ್ಲ ರೀತಿಯಾದಂತಹ ಸಮಸ್ಯೆಗಳನ್ನು ಪರಿಹಾರ ಮಾಡಲಿಕ್ಕೆ ಕುಟುಂಬದಲ್ಲಿರುವಂತಹ ಎಲ್ಲದನ್ನ ಒಳಿತು ಮಾಡೋಕ್ಕೋಸ್ಕರ ಈ ಪಂಚಮುಖಿ ಆಂಜನೇಯನ ನಾವು ವಿಶೇಷವಾಗಿ ಪೂಜೆ ಮಾಡಬೇಕು. ಸೊ ತುಂಬ ಚೆನ್ನಾಗಿದೆ ಕೂಡ ಪಂಚಮುಖಿ ಆಂಜನೇಯ. ನೋಡಿ ನನಗಂತೂ ತುಂಬ ಖುಷಿಯಾಯಿತು. ಸೊ ನಾನು ಈಗ ಆರತಿ ಎಲ್ಲ ಮಾಡ್ತಾಯಿದ್ದೀನಿ. ಸೊ ಆರತಿ ಎಲ್ಲ ಮಾಡಿ ಮುಗಿಸಿ ನಾವು ಮುಂದೆ ಸ್ವಲ್ಪ ದೂರದಲ್ಲಿ ಉದ್ಭವವಾದಂತಹ ನಂದೀಶ್ವರ ಇದೆ. ಅದನ್ನು ನೋಡೋಕ್ಕಿಂತ ಮುಂಚೆ ನಾನು ಈಗ ಆಂಜನೇಯನ ಪಾದನ ದರ್ಶನ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಆಂಜನೇಯನ ಪಾದ ದರ್ಶನ ಮಾಡೋಕ್ಕೆ ಹೀಗೆ ಒಂದು ರೌಂಡ್ ಹಾಕ್ಕೊಂಡು ಬಂದರೆ ಪಕ್ಕದಲ್ಲೇ ಸ್ಟೆಪ್ಸ್ ಇದೆ. ಆ ಸ್ಟೆಪ್ಸ್ ಮೇಲೆ ಹೋದರೆ ನಾವು ಅಲ್ಲಿ ಆಂಜನೇಯನ ಪಾದನ ದರ್ಶನ ಮಾಡ್ಬೋದು ಅಂತ ಹೇಳಿದರು. ಹಾಗೆ ನಾವು ತೀರ್ಥ ಎಲ್ಲ ತಗೊಂಡು ಮಂಗಳಾರತಿ ಎಲ್ಲ ಮುಗಿಸ್ಕೊಂಡು ಈಗ ನಾವು ಆಂಜನೇಯನ ಪಾದನ ದರ್ಶನ ಮಾಡೋಕ್ಕೆ ಹೀಗೆ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಮುಂದೆ ಸ್ವಲ್ಪ ಮುಂದೆ ಹೋದರೆ ನೋಡಿ ಇಲ್ಲಿ ಸ್ಟೆಪ್ಸ್ ಕಾಣಿಸ್ತಾ ಇದೆಯಲ್ಲ, ಇದ್ರ ಮೇಲೆ ನಾವು ಹತ್ತೋದ್ರೆ ಅಲ್ಲಿ ಆಂಜನೇಯನ ಪಾದಗಳ ದರ್ಶನ ಮಾಡ್ಬೋದು. ಸೊ ನಾನೀಗ ಆಂಜನೇಯನ ಪಾದ ದರ್ಶನ ಮಾಡಲಿಕ್ಕೆ ಸ್ಟೆಪ್ಸ್ ಹತ್ತಿ ಹೋಗ್ತಾ ಇದ್ದೀನಿ. ಒಂದು ಸುಂದರವಾದ ವಾತಾವರಣ, ಸುತ್ತಲೂ ಹಸಿರು, ಮಧ್ಯದಲ್ಲಿ ದೇವಸ್ಥಾನ, ನೋಡೋಕ್ಕೆ ತುಂಬಾ ಒಂಥರ ಮನಸ್ಸಿಗೆ ಸಮಾಧಾನ ಅನಿಸುವಂತಹ ಜಾಗ ಅಂತ ನನಗನ್ನಿಸ್ತು. ಮೇಲ್ಗಡೆ ನಾವು ಆಂಜನೇಯನ ಪಾದನ ದರ್ಶನ ಮಾಡಿಕೊಂಡು ಅಲ್ಲೇ ಹತ್ರದಲ್ಲೇ ಇರೋವಂತಹ ಉದ್ಭವ ನಂದಿ ಇದೆ, ಆ ನಂದಿನ ನಾವು ದರ್ಶನ ಮಾಡೋಕ್ಕೆ ಹೋಗಬೇಕು. ಹಾಗಾಗಿ ಇಲ್ಲಿ ಆಂಜನೇಯನ ದರ್ಶನ ಮುಗಿಸ್ಕೊಂಡು ಅಲ್ಲಿ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅದೇ ಅಲ್ಲೇ ಸ್ವಲ್ಪನೇ ದೂರ, ಅಂದರೆ ದೇವಸ್ಥಾನದ ಎದುರು ಭಾಗದಲ್ಲೇ ಅದು ಕಾಣಿಸುತ್ತೆ ಕೂಡ, ದೂರನೂ ಇಲ್ಲ, ತುಂಬ ಹತ್ರದಲ್ಲೇ. ಅದನ್ನು ಕೂಡ ನೋಡೋಣ. ಫಸ್ಟ್ ಈಗ ಆಂಜನೇಯನ ಪಾದಕ್ಕೆ ನಮಸ್ಕಾರ ಮಾಡೋಣ. ಎಷ್ಟು ಚೆನ್ನಾಗಿದೆ ನೋಡಿ, ತುಂಬಾ ಖುಷಿಯಾಗುತ್ತೆ ಖಂಡಿತವಾಗ್ಲೂ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಒಂದ್ಸಲಿನಾರು ದೇವರ ದರ್ಶನ ಮಾಡ್ಕೊಂಡು ಬನ್ನಿ. ಸೊ ಯಾರೆಲ್ಲ ಮಾಡಿದ್ದೀರಾ, ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಬನ್ನಿ. ಈಗ ನಾವು ಉದ್ಭವ ನಂದಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನೋಡಿ ಎಷ್ಟು ಪ್ಲ್ಯಾಸ್ಟಿಕ್ಕು ಗಲೀಜು ಎಲ್ಲ ಹಾಕಿದ್ದಾರೆ ಅಂತಂದರೆ ಜನಗಳು ಅರ್ಥ ಮಾಡ್ಕೊಬೇಕು. ಎಲ್ಲಂದ್ರಲ್ಲಿ ಕಸ ಹಾಕೋದನ್ನು ಫಸ್ಟು ಬಿಟ್ಟು ಶುಚಿತ್ವವನ್ನು ಕಾಪಾಡೋದ್ರ ಜೊತೆಗೆ ಪ್ಲಾಸ್ಟಿಕ್ನ ಆದಷ್ಟು ಕಡಿಮೆ ಬಳಸಬೇಕು ಅಂತ ನನಗೆ ಅನ್ನಿಸ್ತು. ಅದೇ ರೀತಿಯಾಗಿ ನೋಡಿ ನನಗೆ ಈ ಕಾಣಿಸೋದಂತಹ ಈ ಗಿಡ ಬಂದ್ಬಿಟ್ಟು ಇದನ್ನು ನಾವು ತಾಗಡಿಕೆ ಅಥವಾ ಹೊನ್ನಾಂಬರಿಕೆ ಅಂತ ಕೂಡ ನಾವು ಕರಿತೀವಿ. ಈ ಗಿಡ ಒಂದು ಮೆಡಿಸಿನಲ್ ಪ್ಲ್ಯಾಂಟ್ ಕೂಡ ಹೌದು, ಹಾಗೆ ಸೌಂದರ್ಯವರ್ಧಕ ಕೂಡ ಹೌದು. ಇದರಿಂದ ಹಲವಾರು ಉಪಯೋಗ ಇದೆ. ಈ ಗಿಡದ ಉಪಯೋಗ ಏನು ಅನ್ನೋದನ್ನೆಲ್ಲ ನಾನು ಇನ್ನೊಂದು ವಿಡಿಯೋದಲ್ಲಿ ಮಾಡಿ ಹಾಕ್ತೀನಿ. ಈಗ ನಾವು ದೇವರ ದರ್ಶನ ಮಾಡೋಕ್ಕೆ ಬಂದಿರೋದ್ರಿಂದ ಸೊ ಆನ್ the way ಹೋಗ್ತಾ ದಾರಿಯಲ್ಲಿ ಕಾಣಿಸ್ತು, ಹಾಗಾಗಿ ನಿಮಗೂ ಕೂಡ ತಿಳಿಸ್ದೆ. ಬನ್ನಿ ಈಗ ನಾವು ಆ ದೇವ್ರನ್ನ ದರ್ಶನ ಮಾಡೋಕ್ಕೆ ಹೋಗೋಣ. ಈ ಉದ್ಭವ ನಂದೀಶ್ವರ ದೇವಸ್ಥಾನದಲ್ಲಿ ನಾವು ಒಳಗಡೆ ಹೋದಾಗ ಅಲ್ಲಿ ದೇವರು ಉದ್ಭವವಾಗಿರೋದು ಕಾಣಿಸುತ್ತೆ. ಆ ದೇವ್ರ ಮುಂದೆ ನಾವು ಮಂಡಿ ಊರಿ ಯಾವುದೇ ರೀತಿಯಾದಂತಹ ಸಮಸ್ಯೆಗಳಿದ್ದರೆ, ಸಂತಾನ ಸಮಸ್ಯೆ ಆಗಲಿ ಅಥವಾ ನಮಗೆ ಆರೋಗ್ಯ ಸಮಸ್ಯೆ ಆಗಲಿ, ಯಾವುದಾದ್ರೂ ಕೆಲಸ ಆಗಬೇಕು ಅನ್ನೋದಿದ್ದರೆ ಅದನ್ನೆಲ್ಲ ನಾವು ಇಲ್ಲಿ ಬೇಡ್ಕೊಳ್ಳೋದ್ರಿಂದ ನಮ್ಮೆಲ್ಲರ ಇಷ್ಟಾರ್ಥಗಳು ಈಡೇರುತ್ತೆ ಅನ್ನೋದೊಂದು ತುಂಬ ನಂಬಿಕೆ. ತುಂಬ ಜನಕ್ಕೆ ಕೂಡ ಇಲ್ಲಿ ಅಂದ್ಕೊಂಡ ಕೆಲಸಗಳೆಲ್ಲ ಆಗಿದೆಯಂತೆ. ಹಾಗೆ ಈ ಕ್ಷೇತ್ರದಲ್ಲಿ ಬಂದು ದರ್ಶನ ಮಾಡಿ ಹೋದರೆ ಯಾವುದೇ ರೀತಿಯಾದಂತಹ ದೋಷಗಳಿದ್ರೂ ಕೂಡ ಪರಿಹಾರ ಆಗಿ ಸೊ ನಮ್ಮ ಇಷ್ಟಾರ್ಥಗಳೆಲ್ಲ ಈಡೇರುತ್ತೆ ಅಂತ ಅಲ್ಲಿ ಇದ್ದಂತಹ ಸ್ವಾಮೀಜಿಗಳು ನಮಗೆ ತಿಳಿಸ್ಕೊಟ್ರು ಕೂಡ.
ಇಲ್ಲಿ ಫಸ್ಟ್ ಕಾಣೋ ಅಂಥದ್ದು ಗಣೇಶನ ಥರ ಕಾಣಿಸುತ್ತೆ. ಇಲ್ಲಿ ಒಳಗಡೆ ಬಂದರೆ 2-3 ದೇವರುಗಳು ಉದ್ಭವವಾಗಿರೋದು ಕಾಣಿಸುತ್ತೆ. ನಂದೀಶ್ವರ ಒಂದಾದರೆ ಇದು ಗಣೇಶನ ಥರ ಕಾಣಿಸುತ್ತೆ. ನಾವು ನೋಡೋ ದೃಷ್ಟಿ ಆಗಿರುತ್ತೋ ಅಥವಾ ಏನೋ ಗೊತ್ತಿಲ್ಲ, ನನಗಂತೂ ಇದು ಗಣೇಶನ ಥರನೇ ಕಾಣಿಸ್ತು. ಅಲ್ಲೇ ಪಕ್ಕದಲ್ಲಿ ನಂದಿ ಥರ ಕಾಣಿಸ್ತು. ಆ ನಂದಿಗೂ ಕೂಡ ಅಲ್ಲಿ ಗಂಟೆ ಎಲ್ಲ ಹಾಕಿ ಇಟ್ಟಿದ್ದಾರೆ. ನಾನು ಮುಂದೆ ತೋರಿಸ್ತೀನಿ ನೋಡಿ ನಿಮಗೆ. ನೋಡಿ, ಇಲ್ಲಿ ಬರ್ತಾಯಿದ್ರೆ ನಮಗೆ ನಂದಿ ಥರ ಕಾಣಿಸುತ್ತೆ. ಆ ನಂದಿಗೆ ಗಂಟೆ ಎಲ್ಲ ಕಟ್ಟಿದ್ದಾರೆ. ಇಲ್ಲಿ ನಂದಿಗೆ ನಮಸ್ಕಾರ ಮಾಡಿಕೊಂಡು ದರ್ಶನ ಮಾಡಿಕೊಂಡು ಮುಂದೆ ಬಂದರೆ ಇಲ್ಲಿ ಒಂದು 2-3 ದೇವರುಗಳು ಉದ್ಭವ ಆಗಿದೆ. ಇಲ್ಲಿ ಕರೆಕ್ಟಾಗಿ ಎಕ್ಸ್ಪ್ಲೇನ್ ಮಾಡೋಕ್ಕೆ ನಮಗೆ ಯಾರೂ ಇರಲಿಲ್ಲ. ಪುರೋಹಿತರು ಅಲ್ಲೇ ಆಂಜನೇಯ ದೇವಸ್ಥಾನದಲ್ಲೇ ಪೂಜೆ ಮಾಡ್ತಾಯಿದ್ರು. ಸೊ ಅಲ್ಲಿ ಬ್ಯುಸಿ ಇದ್ದಿದ್ದರಿಂದ ಇಲ್ಲಿ ಯಾರೂ ಇರಲಿಲ್ಲ. ಹಾಗಾಗಿ ನಾವೇ ನೋಡಿಕೊಂಡು ಬಂದ್ವಿ. ಸೊ ಅಲ್ಲಿ ಅವ್ರು ಏನು ಎಕ್ಸ್ಪ್ಲೇನ್ ಮಾಡಿದ್ರು ಅದನ್ನು ನಾನು ನಿಮಗಿಲ್ಲಿ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾ ಇದ್ದೀನಿ ಅಷ್ಟೇ. ಹಾಗೆ ನಂದೀಶ್ವರಂಗೂ ಹಾಗೆ ಗಣೇಶಂಗೂ ನಮಸ್ಕಾರ ಮಾಡ್ತಾ ಹಾಗೆ ನಾವು ಸ್ವಲ್ಪ ಪಕ್ಕಕ್ಕೆ ಹೋದರೆ ಅಲ್ಲಿ ಕೂಡ ಹುತ್ತ ಇದೆ. ಆ ಹುತ್ತಕ್ಕೆ ಕೂಡ ನಾವು ನಮಸ್ಕಾರ ಮಾಡಬೇಕು. ಮುಂದೆ ಹೋಗೋಣ ಬನ್ನಿ, ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಹುತ್ತಕ್ಕೆ ಕೂಡ ನಾವು ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡಿ ಮಾಡಿ ಒಂದು 5 ನಿಮಿಷ ಕೂತು ಪ್ರಾರ್ಥನೆಯನ್ನು ಮಾಡಿಕೊಂಡು ನಾವು ಮುಂದೆ ಹೋಗ್ತಾ ಇದ್ದೀವಿ. ಸೊ ತುಂಬ ಚೆನ್ನಾಗಿದೆ ಕೂಡ ದೇವಸ್ಥಾನ. ನನಗೆ ತುಂಬಾ ಮನಸ್ಸಿಗೆ ಸಮಾಧಾನ ಆಯಿತು. ನಾವು ತುಂಬ ಬೇಗ ಬಂದಿದ್ದರಿಂದ ಜಾಸ್ತಿ ಜನ ಇರಲಿಲ್ಲ, ಅಷ್ಟೊಂದು ರಶ್ ಕೂಡ ಇರಲಿಲ್ಲ. ಹಾಗೆ ದರ್ಶನ ಕೂಡ ತುಂಬ ಚೆನ್ನಾಗಾಯಿತು ಎಲ್ಲ ಕಡೆಯೂ ಕೂಡ. ಸೊ ಇಲ್ಲಿ ಬಂದರೆ ನೋಡಿ, ಹೊರಗಡೆ ಬಂದರೆ ಈ ರೀತಿಯಾಗಿ ಕಾಣಿಸುತ್ತೆ. ಹಾಗೆ ಇಲ್ಲಿ ಇನ್ನೊಂದು ವಿಶೇಷ ಏನು ಅಂತ ಅಂದರೆ, ಆಂಜನೇಯನ ನೆರಳು ಎಲ್ಲಿ ಬೀಳುತ್ತೆ ಅಲ್ಲಿ ನಾವು ಏನೇ ಪ್ರಾರ್ಥನೆ ಮಾಡಿಕೊಂಡ್ರು ಇನ್ನು ನೆರವೇರುತ್ತೆ ಅಂತ. ಜೊತೆಗೆ ಇಲ್ಲಿ ರಾತ್ರಿ ಮಲ್ಗೋಕ್ಕೆ ಕೂಡ ಜನಗಳು ಬರ್ತಾರೆ. ವಿಶೇಷವಾಗಿ ಆಂಜನೇಯನ ನೆರಳಲ್ಲಿ ಮಲ್ಕೊಂಡ್ರೆ ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ ಅನ್ನೋ ನಂಬಿಕೆ ಕೂಡ ಇಲ್ಲಿ ಇದೆ. ಇಲ್ಲಿ ತುಂಬ ಜನ ಭಕ್ತಾದಿಗಳು ಬರ್ತಾರೆ. ತುಂಬ ಚೆನ್ನಾಗಿದೆ ಕೂಡ ದೇವಸ್ಥಾನ. ಯಾರೆಲ್ಲ ನೋಡಿಲ್ಲ ಖಂಡಿತವಾಗ್ಲೂ ಒಂದ್ಸಲಿ ದರ್ಶನ ಮಾಡಬೇಕಾದಂತಹ ಸ್ಥಳ. ತುಂಬಾ ಚೆನ್ನಾಗಿದೆ ಕೂಡ, ತುಂಬ ಕ್ಲೀನಾಗಿ ಕೂಡ ಮೇಂಟೈನ್ ಮಾಡಿದ್ದಾರೆ. ನನಗೆ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು, ಮನಸ್ಸಿಗೆ ಕೂಡ ಸಮಾಧಾನ ಅನ್ನಿಸ್ತು. ಹಾಗೆ ನಾವೆಲ್ಲರೂ ಕೂಡ ದೇವರ ದರ್ಶನ ಎಲ್ಲ ಮುಗಿಸ್ಕೊಂಡು ಖುಷಿಯಿಂದ ಅಲ್ಲಿಂದ ಹೊರಡ್ತಾ ಇದ್ದೀವಿ. ಸೊ ಈ ವಿಡಿಯೋ ನಿಮಗೆ ಏನನ್ನಿಸ್ತು ಕಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಇಷ್ಟೊಂದು ಚೆನ್ನಾಗಿರೋವಂತಹ ದೇವಸ್ಥಾನನ ನಾವೆಲ್ಲರೂ ಶುಚಿತ್ವವಾಗಿ ಕ್ಲೀನಾಗಿ ಇಟ್ಕೊಬೇಕು ಅಂದರೆ ಆದಷ್ಟು ಕಸನ ಎಲ್ಲಂದ್ರಲ್ಲಿ ಹಾಕ್ತಲೇ ನೀಟಾಗಿ ನಾವುಗಳು ಹೋದಂತಹ ಭಕ್ತರು ಕೂಡ ನೀಟಾಗಿ ಅದನ್ನು ನಾವು ಸಂರಕ್ಷಿಸೋದು ನಮ್ಮೆಲ್ಲರ ಜವಾಬ್ದಾರಿ ಅಂತ ಹೇಳ್ತಾ ನಾನು ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ Mamatha Pramod Shetty. ವಂದನೆಗಳು.